ಆ ಭಾರತದ ಕರ್ತವ್ಯ ಕರ್ನಾಟಕದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿಕೊಂಡು ಬರುತ್ತಿರುವ ಇದೇ ವಿದ್ಯಾಸಂಸ್ಥೆಯ ಭಾರತ್ ಸ್ಕೌಟ್ಸ್ ಸೇವಾದಳ ತಂಡ, ಅತ್ಯಂತ ಮುಂದಿನ ವಿದ್ಯಾರ್ಥಿಗಳು, ಹಿಂಬಾಲಿಸಿದ ಎಸ್ಡಿಎ ಕನ್ನಡ ವಿದ್ಯಾರ್ಥಿಗಳ ಸ್ಕೌಟ್ ದಳ. ವಿದ್ಯಾರ್ಥಿ ಜೀವನದಲ್ಲಿ ಹೊಸ ಹೊಂಬರನ್ನು ಕಂಡು ಮುಂದುವರಿದ ಈ ದೇಶದ ರಕ್ಷಣೆಗಾಗಿ ತಾವು ಸಮರ್ಪಿಸುವ ವಿಷಯಕ್ಕಾಗಿ ಬರ್ತಾ ಇದೆ. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಪು ಭಾರತ್ ಸೇವಾದಳದ ತಂಡ ಅತಿ ಶಿಸ್ತುಬದ್ಧವಾದ ತಂಡ. ವಿದ್ಯಾಸಂಸ್ಥೆಯಿಂದ ಪರಿಪೂರ್ಣ ಪ್ರೌಢಶಾಲೆ ಪಾಜಕ ಅತಿ ಹೆಚ್ಚಿನ ವಿದ್ಯಾಸಂಸ್ಥೆಗಳಲ್ಲಿ ಇದು ಒಂದು. ಹೆಮ್ಮೆಯ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿನಿಯರು ಇಂದಿನ ಗಣರಾಜ್ಯೋತ್ಸವದ ಸಂಭ್ರಮದ ಪರೇಡ್ನಲ್ಲಿ ಭಾಗವಹಿಸಿದೆ. ಭಾಗ್ಯ ಪ್ರತಿಯೊಬ್ಬರ ಪರೇಡ್ ಹಾಗೆ ದೇಶ ಕಂಡ ಕನಸಿನ ರೂವಾರಿಗಳು. ಪೊಲೀಸ್ ಇಲಾಖೆ ಅತ್ಯಂತ ಗೌರವದ ಇಲಾಖೆ. ನಾವೆಲ್ಲ ಇವತ್ತು ಇಷ್ಟೊಂದು ನಿರೀಕ್ಷೆಯಿಂದ, ಇಷ್ಟೊಂದು ನಿರ್ಭಯದಿಂದ, ಇಷ್ಟೊಂದು ಗೌರವದಿಂದ ಇರಬೇಕಾದ್ರೆ ನಮ್ಮ ಈ ಆಕೃತಿಯ ಪೊಲೀಸರವರು ಅವರ ಪ್ರಾಮಾಣಿಕವಾದ ಎಲ್ಲರಿಗೂ ಸರಿಯಾದ ಮಾತ್ರ ರಾಷ್ಟ್ರದ ನಿರ್ಮಾಣದಲ್ಲಿ ಅದೇ ರೀತಿ.
ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಮಾತರಂ ವಂದೇ ಮಾತರಂ.
Group President, salute, sir. ಅವರ ಭಾವಚಿತ್ರಗಳಿಗೆ ಪುಷ್ಪ ನಮನವನ್ನು ಮಾನ್ಯ ಶಾಸಕರಾದಂತಹ ಹೆಮ್ಮೆಯ ಗುರ್ಮೆ ಸುರೇಶ್ ಶೆಟ್ಟಿ ಅವರ ಆದರ್ಶ ನೇತೃತ್ವ, ಹೆಮ್ಮೆಯ ತಹಶೀಲ್ದಾರರಿದ್ದಾರೆ, ಈ ಗ್ರಾಮ ಪಂಚಾಯಿತಿಯ ಪ್ರಥಮ ಅಧ್ಯಕ್ಷರಾದ ಹರಿಣಾಕ್ಷಿ ಮೇಡಮ್ ಶ್ರೀಮತಿರವರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಕಿರಣ್ ಆಳ್ವಾರವರು, ಎಲ್ಲ ಗೌರವಾನ್ವಿತ ನಮ್ಮ ಈ ಒಂದು ಕಾಪು ಪುರಸಭೆಯ ಸದಸ್ಯರು ಶೋಭಾ ಬಂಗೇರ, ಫರ್ಜಾನಾ ಕಿರಣ್ ಆಳ್ವಾರ್.
11 ತಿಂಗಳು 18 ದಿವಸಗಳ ಸತತ ಚರ್ಚೆಗಳ ಮೂಲಕ, ಬೇರೆ ಬೇರೆ ಕಡೆಗಳ ಪ್ರವಾಸಗಳ ಮೂಲಕ, ಹಾಗೆ ಬೇರೆ ಬೇರೆ ದೇಶಗಳ ಸಂವಿಧಾನಗಳ ಒಂದು ಕೂಲಂಕುಷ ಪರಿಶೀಲನೆ ಮಾಡ್ತಾ ಮಾಡ್ತಾ ಒಂದು ಅತ್ಯುತ್ತಮವಾದಂಥ, ಬಹಳ ದೊಡ್ಡದಾಗಿರ್ತಕ್ಕಂಥ, ಜಗತ್ತಲ್ಲೇ ಬಹಳ ದೊಡ್ಡ ಸಂವಿಧಾನ ಯಾವುದು ಕೇಳಿದ್ರೆ ಭಾರತದ ಸಂವಿಧಾನ ಸ್ನೇಹಿತರೆ. ಆ ಒಂದು ಕಗ್ಗತ್ತಲಿಂದ ಇವತ್ತು ಭಾರತ ಸ್ವಾತಂತ್ರ್ಯ ಪಡೆದುಕೊಂಡಿದೆ. ಆದರೆ ಮುಂದಿನ ನಡೆ ಹೇಗಿರಬೇಕು ಅನ್ನೋ ಚಿಂತನೆ ಮೂಡಿದಾಗ ಇದಕ್ಕೆ ಸಮರ್ಥ ಉತ್ತರವನ್ನು ಕೊಟ್ಟಂಥವ್ರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮತ್ತು ಅವರ ಇಡೀ ಸಮಗ್ರ ತಂಡ. ಹಾಗಾಗಿ ಒಂದು ಸ್ವತಂತ್ರ ಮತ್ತು ಪ್ರಜಾಸತ್ತಾತ್ಮಕ ಗಣರಾಜ್ಯ, ಸಮಾನತೆ, ಸ್ವಾತಂತ್ರ್ಯ, ನ್ಯಾಯಪರತೆ ಮತ್ತು ಭ್ರಾತೃತ್ವದ ಅಡಿಯಲ್ಲಿ ಈ ಒಂದು ಸಂವಿಧಾನವನ್ನು ರಚನೆ ಮಾಡ್ತಾರೆ. ರಾಷ್ಟ್ರದ ಆಡಳಿತ, ಕಾನೂನು, ನಾಗರಿಕ ಹಕ್ಕು ಹಾಗೂ ಕರ್ತವ್ಯಗಳಿಗೆ ಮೂಲಾಧಾರವಾಗಿ ಇಟ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಲಾಗ್ತದೆ. ಇವತ್ತು ನಿರೂಪಣೆಕಾರರು ಹೇಳ್ತಾ ಇದ್ರು, ಬೇರೆ ಬೇರೆ ಕ್ಷೇತ್ರದ ಸಾಧಕರನ್ನು ಗುರುತಿಸಿ ಅವರಿಗೆ ಮಾನ ಸನ್ಮಾನ ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಅದು ದೆಹಲಿ ಮಟ್ಟದಿಂದ ಮಾತ್ರ ಅಲ್ಲ, ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ತಾಲೂಕು ಮಟ್ಟದಲ್ಲಿ ಕೂಡ, ಜಿಲ್ಲಾ ಮಟ್ಟದಲ್ಲಿ ಕೂಡ ಆಗ್ತಾ ಇದೆ. ಹಾಗೆ ಇವತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀಪತಿ ತಂತ್ರಿಯವರು ಮತ್ತು 90 ವರ್ಷ ವಯಸ್ಸಿನ ವಯೋಮಾನದವರು, ಹಾಗೆ ರವಿ ಕಟ್ಪಾಡಿಯವರು, ಬಹುಶಃ ಒಬ್ಬ ಯುವಕ ತಾನು ಮನಸ್ಸು ಮಾಡಿದರೆ ಏನೆಲ್ಲ ಸಾಧಿಸಬಹುದು, 3 ಕೋಟಿಗಿಂತ ಹೆಚ್ಚಿನ ಹಣವನ್ನು ಅವರು ವೇಷ ಹಾಕುವುದರ ಮೂಲಕ ಸಾಧಿಸಿ ಅದನ್ನು ಅತ್ಯಂತ ಕಡುಬಡವ ಮಕ್ಕಳಿಗೆ ಕೊಡ್ತಕ್ಕಂಥದ್ದು ಕೂಡ ಇವತ್ತು ಅವರಿಗೆ ಈ ಸನ್ಮಾನದಿಂದ ಈ ಸಭೆಯ ಗೌರವ ಹೆಚ್ಚಾಗಿದೆ ಎಂದು ಭಾವಿಸ್ತೇನೆ. ಹಾಗೆ ಮ್ಯಾಕ್ಸಿಮ್ ಆಳುವವರು, ಶಂಕರಪುರದ ಮ್ಯಾಕ್ಸಿಮ್ ಆಳುವವರು ಕೂಡ ಅಷ್ಟೇ, ಅಲ್ಲಿ ಸಾಯುವವರೆಗೆ ಜನ ನಮ್ಮ ಜೊತೆ ಇರ್ತಾರೆ. ಸತ್ತ ನಂತರ ಏನು ಅಂದಾಗ ಅದಕ್ಕೆ ಸಮರ್ಥ ಉತ್ತರವಾಗಿ ಒಂದಷ್ಟು ಜನ ಈ ಸಮಾಜದಲ್ಲಿದ್ದಾರೆ. ಮ್ಯಾಕ್ಸಿಮ್ ಆಳುವವರು ಕೂಡ ಬಹಳ ಸಾರ್ಥಕ ಬದುಕನ್ನು ಬದುಕಿದ್ದಾರೆ. ನನ್ನ ಸ್ನೇಹಿತರಾಗಿರ್ತಕ್ಕಂಥ ಲೋಕೇಶ್ ಅಮೀನ್ ಅವರು, ಅವರು ಕೂಡ ಅಷ್ಟೇ, ಸಣ್ಣ ವಯಸ್ಸಿನಲ್ಲಿ ಒಂದಷ್ಟು ಸಾಮಾಜಿಕ ಚಿಂತನೆಯನ್ನು ಮೈಗೂಡಿಸಿಕೊಂಡು ಇವತ್ತು ಕೂಡ ಸಮಾಜಕ್ಕೆ ವಿಶೇಷವಾದ ರೀತಿಯಲ್ಲಿ ಅವರು ತನ್ನ ಸೇವೆಯನ್ನು ಮಾಡ್ತಿದ್ದಾರೆ. ಅಂಥವರ ಬದುಕು ಬಂಗಾರವಾಗಲಿ ಅನ್ನೋದು ಮಾತನ್ನು ಹೇಳ್ತಾ.